ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣೆಲ್ಲ ಕೊಡುತ್ತಲ್ಲ ಗೋರಿ.
ಅಂತ ಒಂದು ಇದೇ ಅಲ್ಲ, ಅದು ನಾವು ಹೇಳಕ್ಕಾಗಲ್ಲ. ಅಷ್ಟು ನಾವು ಕ್ರೇಜ್ ಅನ್ನ ಇಟ್ಕೊಂಡು ನಮ್ಮ ಸೋಮಣ್ಣ ಅವರು ಇವತ್ತು ನಮ್ಮ ಹಾವೇರಿಯಿಂದ ಮೈಸೂರಿಗೆ ಕರೆಸಿ, ಇಲ್ಲೇ ಸಿನಿಮಾ ನೋಡೋಣ ತಮ್ಮ ಪ್ರಕಾಶ, ನಿಮ್ ಗುರುಗಳು ಕರ್ಕೊಂಡು ಬಾ ಅಂತಂದ್ರು. ಅದೇ ಪ್ರಕಾರ ನಾವು ಮಾತಿಗೆ ತಕೊಂಡು ಬಂದಿದ್ದೇವೆ. ಅದೇ ತರ ಕ್ರೇಜ್ ಇದೆ. ಅದೇ ತರ ಸೋಮಣ್ಣ ಅವರಿಗೆ ಇಲ್ಲಿ ಒಂದು ನಾನು ಅನ್ಕೊಂಡಿದ್ದಿಲ್ಲ ನಮ್ಮ ಸೋಮಣ್ಣ ಅವರು ಇಷ್ಟು ವಜ್ರ ವೈಡೂರ್ಯದಿಂದ ಈ ಒಂದು ಸಂಗಮ್ ಥಿಯೇಟರ್ ಅಲ್ಲಿ ಯುವ ರಾಜ್ಕುಮಾರ್ ಅವ್ರ ಸಿನಿಮಾವನ್ನ ನಾವೆಲ್ಲ ಕಟೌಟ್ಸ್ ಎಲ್ಲ ನೋಡಿದ್ರೆ ಬಹಳ ಖುಷಿ ಆಯ್ತು. ಸೋಮಣ್ಣ, ನಮ್ಮನ್ನ ಹೀಗೆ ಬೆಳೆಸ್ತಾ ಇರಿ. ದೊಡ್ಡ ಮನೆ ಯಾವಾಗಲೂ ದೊಡ್ಡ ಮನೆನೇ. ಯುವ ರಾಜ್ಕುಮಾರ್ ಅವರು ಜಾಕಿ ಅಂತಂದು ಹೇಳ್ಬಿಟ್ರು. ಜಾಕಿ ಅಲ್ಲ, ಫಸ್ಟ್ ಜಾಕಿನ ಹಾಕ್ಬೇಕು. ನಮ್ಮ ಪರಮಾತ್ಮ ಸರ್ ಅವರು ಯಾವ ರೇಂಜ್ ಇದಾರೆ ಹಂಗೆ ನಾವು ಕರ್ನಾಟಕ ಅಭಿಮಾನಿಗಳು ಅವ್ರನ್ನ ಬೆಳೆಸ್ಬೇಕಂತ ಕೇಳ್ಕೊಂತಿದ್ದೀನಿ. ಒಳ್ಳೇದಾಗ್ಲಿ. Ekka ಸಿನಿಮಾ ಶತದಿನೋತ್ಸವ 365 ದಿವಸ, ಒಂದು ವರ್ಷ ಕಾಲ ನಮ್ಗೆ ಓಡ್ಲಿ ಅಂತ ನಾನು ಶುಭ ಹಾರೈಸ್ತೇನೆ. ಧನ್ಯವಾದ.
ಹೌದು. ಅಯ್ಯೋ, ತುಂಬಾ ತುಂಬಾ ನಿರೀಕ್ಷೆ ಅಂತಂದ್ರೆ ಇದು ಕೆಳಮಟ್ಟದ ಹುಡುಗರಿಂದ ಹಿಡಿದು ಅಪ್ಪು ಫಿಲಂ ಯಾವ ರೀತಿ ನೋಡ್ತಾ ಇದ್ರು ಹುಡುಗರಿಂದ ಹಿಡಿದು ವಯಸ್ಸಾದವ್ರ ಗಂಟನೂ, ಅದೇ ತರ ನಮ್ ಇವನ್ ಪಿಕ್ಚರ್ ಆಲ್ರೆಡಿ ಅರ್ಧ ಇಂಡಿಯಾಕ್ಕೆ ಹೊಂಟೋಗ್ಬಿಟ್ಟಿದೆ, ಬಿಟ್ಟಿದೆ. ಜನಗಳು ಯಾವತ್ತು ಮೋಸ ಆಗಲ್ಲ. ಬಳ್ಳಾರಿ ಲಾಲೆ ಎದ್ಬಿಡುತ್ತೆ, ಅವ ಇಲ್ಲೂ ಶುರುವಾಗುತ್ತೆ ಇವಂದು ಅವ. ಎಲ್ಲ ಹಬ್ಬ ಮಾಡೋಣ, ಆಚರಿಸೋಣ. ಯುವ ರಾಜ್ಕುಮಾರ್ಗೆ, ರಾಜ್ಕುಮಾರ್ಗೆ, ರಾಜ್ಕುಮಾರ್ಗೆ.
ಸರ್, ಈಗ ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ನಿನ್ನೆ ನೈಟ್ ಇಂದ ಇಲ್ಲೇ ಇದ್ದೀರಾ. ಜೊತೆಗೆ ಇವತ್ತು ಬೇಗ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಅಭಿಮಾನಿಗಳೊಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವೇ ಕ್ಷಣಗಳ ರಿಲೀಸ್ ಆಗ್ತದೆ. ಏನ್ ನಿರೀಕ್ಷೆ ಇದೆ?
ತುಂಬಾ ತುಂಬಾ ನಿರೀಕ್ಷೆ ಇದೆ ಬ್ರದರು. ಬಾರಿ ಬಂದ 2 ವರ್ಷ ಆಗೈತೆ. ನಿರೀಕ್ಷೆ ಅಂತೂ 1 2 3 4 4 ಇದೆ. ನಿರೀಕ್ಷೆಗೂ ತಕ್ಕಂತೆ ಸಿನಿಮಾ ಇರ್ತದೆ ಅಂತ ಕನ್ಫರ್ಮ್ ಆಗಿದೆ. ಆಲ್ರೆಡಿ ಬಳ್ಳಾರಿ ಶೋ ನೋಡಿದರೆ ಚಿಂದಿ ಉಡಾಯಿಸ್ಬಿಡೋರೆ ಅಂತ ಹೇಳ್ತಾ ಇದಾರೆ ನಮ್ಮ ಹುಡುಗರು. ಅದೇ ತರ ಇಲ್ಲಿ ಹಾಗೆ ಆಯ್ತು. ಎರಡನೇ ಜಾಕಿ ಆಗೋದ್ರಲ್ಲಿ ಅನುಮಾನ ಇಲ್ಲ, ಎರಡನೇ ಜಾಕಿ ಆಗೋದ್ರಲ್ಲಿ ಅನುಮಾನ ಇಲ್ಲ. ಎಲ್ಲ ಏನೇನೋ ತಿಳ್ಕೊಂಡಿರ್ಬೋದು, ಏನು ಹಂಗೆ ಹಿಂಗೆ ಅಂತ.
ಸಿನಿಮಾ ಬಗ್ಗೆ ಮಾತಾಡಿ.
ತಗೋಬೋದಾ ಸರ್? ಹೇಳಿ ಸರ್, ತಾವು ಎಲ್ಲಿಂದ ಬಂದಿರೋದು, ಏನು?
ಸೊ ಎಲ್ರಿಗೂ ಮೊದಲನೇ ಬಾರಿಗೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಅಪ್ಪು ಅಪ್ಪಟ ಅಭಿಮಾನಿ ಪ್ರಕಾಶ್ ಯಲಗಚ್ ಹಾಗೂ ನಮ್ಮ ಗುರುಗಳು ಸಂಜಯ್ ಗಾಂಧಿ ಸಂಜೀವನ ಅಂತ. ಸೊ ವಿಶೇಷವಾಗಿ ನಾನು ಹಾವೇರಿಯಿಂದ ಇವತ್ತು ಮೈಸೂರು ಬರಲಿಕ್ಕೆ ಕಾರಣ ಏನಂತಂದ್ರೆ, ಸೊ ದೊಡ್ಡ ಮನೆ ಮೇಲೆ ತುಂಬಾ ಅಭಿಮಾನ ಇದೆ. ತುಂಬಾ ಅಭಿಮಾನ ಅಂತ ಆಲ್ರೆಡಿ ವಿಶ್ವಾದ್ಯಂತ ಕರ್ನಾಟಕದಂತ ನನ್ನ.